ಮುಂಬೈನಲ್ಲಿ ರನ್ವೇಯಿಂದ ಜಾರಿದ ಏರ್ ಇಂಡಿಯಾ ಟರ್ಬೈನ್ಗೆ ಗಂಭೀರ ಹಾನಿಯಾಗಿದೆ. ತಪ್ಪಿದೆ ಭಾರೀ ದೊಡ್ಡ ಅನಾಹುತ. ಕೂದಲೆಳೆ ಅಂತರದಲ್ಲಿ ಎಲ್ಲಾ ಪ್ರಯಾಣಿಕರು ಸಿಬ್ಬಂದಿ ಬಚಾವಾಗಿದ್ದಾರೆ. ರನ್ವೇಯಿಂದ ಜಾರಿದಂಥ ಕೊಚ್ಚಿ ಮುಂಬೈ ವಿಮಾನ ಲ್ಯಾಂಡಿಂಗ್ ವೇಳೆ ನಡೆದಂಥ ಅಪಘಾತ ಇದು. ಇಲ್ಲಿ ಯಾರಿಗೂ ಕೂಡ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಅದೇ ಅದೃಷ್ಟಕರ ಸಂಗತಿ. ಏರ್ ಇಂಡಿಯಾ ವಿಮಾನ ಪ್ರಯಾಣಿಕರಲ್ಲಿ ಆತಂಕ ಹುಟ್ಟು ಹಾಕಿದೆ ಈ ಒಂದು ಘಟನೆ. ಯಾಕೆಂದ್ರೆ ಪದೇ ಪದೇ ಈ ರೀತಿಯಾಗಿ ಏರ್ ಇಂಡಿಯಾ ವಿಮಾನ ಅಪಘಾತಕ್ಕೀಡಾಗೋದು ಅಥವಾ ತುರ್ತು ಭೂಸ್ಪರ್ಶ ಮಾಡೋದು, ಪತನ ಆಗೋದು, ಏರ್ ಇಂಡಿಯಾ ವಿಮಾನ ಪ್ರಯಾಣಿಕರಲ್ಲಿ ಮತ್ತಷ್ಟು ದುಗುಡ ದುಮ್ಮಾನಗಳು ಶುರುವಾಗಿವೆ. ಫ್ಲೈಟ್ ಹತ್ತಬೇಕೋ ಬೇಡವೋ ನಾವು ಅಂತ. ಸದ್ಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಭಾರೀ ಮಳೆಯಿಂದಾಗಿ ಇಂತಹ ಒಂದು ಅಪಘಾತ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮುಖ್ಯ ರನ್ವೇ ಸಂಖ್ಯೆ 27ರಿಂದ ಜಾರಿದಂಥ A320 ಅನ್ನುವಂಥ ವಿಮಾನ ಇದು ಏರ್ ಇಂಡಿಯಾದ್ದು. ಟ್ಯಾಕ್ಸಿ ವೇಗ್ ಬಂದು ಬಿದ್ದಿದೆ. ಸದ್ಯ ಟರ್ಬೈನ್ಗೆ ಹಾನಿಯುಂಟಾಗಿದೆ, ಗಮನಿಸ್ತಾ ಇದ್ದೀರಾ. ಪ್ರಯಾಣಿಕರು ಸಿಬ್ಬಂದಿ ಸೇಫ್ ಆಗಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಸಿಗ್ತಾ ಇದೆ. ಸದ್ಯ ರನ್ವೇಯನ್ನು ಕ್ಲೋಸ್ ಮಾಡಿದ್ದಾರೆ ಈ ಒಂದು ಅಪಘಾತ ಅಲ್ಲಿ ಆಗಿದ್ರಿಂದ. ಮತ್ತೆ ಈ ವಿಮಾನದ 3 ಟೈರ್ಗಳು ಕೂಡ ಸ್ಫೋಟ ಆಗ್ಬಿಟ್ಟಿದಾವಂತೆ. ಸದ್ಯ ಈಗ 14/32 ಆ ರನ್ವೇಯಲ್ಲಿ ಫ್ಲೈಟ್ಗಳು ಲ್ಯಾಂಡ್ ಅಥವಾ ಅಲ್ಲಿಂದ ಟೇಕ್ ಆಫ್ ಆಗೋದಕ್ಕೆ ಅಂತ ವ್ಯವಸ್ಥೆ ಮಾಡಿಕೊಡ್ಲಾಗಿದೆಯಂತೆ. ವಿಮಾನ ಲ್ಯಾಂಡಿಂಗ್ ವೇಳೆ ಆದಂಥ ಅಪಘಾತದ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ವಿಮಾನದ ಟರ್ಬೈನ್ಗೆ ಭಾರಿ ಹಾನಿಯಾಗಿದೆ. ಬಟ್ ಇಲ್ಲಿ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ ಪ್ರಯಾಣಿಕರದ್ದು. ಟೇಕ್ ಆಫ್ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಅಪಘಾತ ಆಗಿದ್ರಿಂದ ಎಲ್ಲ ಪ್ರಯಾಣಿಕರು ಸಿಬ್ಬಂದಿ ಕೂಡ ಬಚಾವಾಗಿದ್ದಾರೆ. ಕೂದಲೆಳೆ ಅಂತರದಲ್ಲಿ ತಪ್ಪಿದಂಥ ಭಾರಿ ದೊಡ್ಡ ಅನಾಹುತ ಆಯಿತು. ಒಂದು ಕಡೆ ಢಾಕಾದಲ್ಲಿ ಆಗಿರುವಂಥ ದೃಶ್ಯ ನೀವು ಗಮನಿಸಿದ್ರಿ. ಈಗ ಮತ್ತೊಂದು ಕಡೆ ಮುಂಬೈನಲ್ಲಿ ಏರ್ ಇಂಡಿಯಾ ವಿಮಾನ ಪತನ ಆಗಿರೋದು ಅಥವಾ ಈ ರೀತಿಯಾಗಿ ಬಿದ್ದಿರೋದೇನಿದೆ, ಏರ್ ಇಂಡಿಯಾ ವಿಮಾನ ಪ್ರಯಾಣಿಕರಿಗೆ ಸಾಕಷ್ಟು ಭಯ ಹುಟ್ಟಾಕ್ತಾ ಇದೆ. ಹಾಗಾದ್ರೆ ನಾವು ಫ್ಲೈಟ್ ಹತ್ತಬೇಕಾ ಬೇಡವಾ, ಪದೇ ಪದೇ ಇಂತಹ ಘಟನೆಗಳು ಜರುಗ್ತಾ ಇದ್ದಾವಲ್ಲ, ಯಾತಕ್ಕಾಗಿ, ಏನು ಕಾರಣ ಅಂತೇಳಿ ಇದೆಲ್ಲದಕ್ಕೂ ರಿಪೋರ್ಟ್ ಬರಬೇಕು ಅಂದ್ರೂ ಕೂಡ ಸುಮಾರು ಸಮಯ ಹಿಡಿಯುತ್ತೆ.